ಮಂಗಳೂರು ದಸರಾ ಮಹೋತ್ಸವದ ಮೆರವಣಿಗೆ ಅಕ್ಟೋಬರ್ 2ರಂದು ನಡೆಯಲಿದ್ದು, ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಬಹುತೇಕ ಪೂರ್ಣವಾಗಿವೆ. ವರ್ಷಂಪ್ರತಿಯಂತೆ ಮೆರವಣಿಗೆ ಯಶಸ್ವಿಯಾಗಿ ನಡೆಯಲು ಎಲ್ಲರ ಸಹಕಾರ ಮುಖ್ಯವಾಗಿದೆ ಎಂದು ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿ ಪದ್ಮರಾಜ್ ಆರ್ ಪೂಜಾರಿ ಹೇಳಿದರು. ದಸರಾ ಮಹೋತ್ಸವ ಮೆರವಣಿಗೆ ಹಿನ್ನೆಲೆಯಲ್ಲಿ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಟ್ಯಾಬ್ಲೋ ಮುಖ್ಯಸ್ಥರು ಮತ್ತು ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಮೆರವಣಿಗೆಯಲ್ಲಿ ದೇಶ ವಿದೇಶದಿಂದ ಲಕ್ಷಾಂತರ ಪ್ರವಾಸಿಗರು ಆಗಮಿಸುವ ನಿರೀಕ್ಷೆ ಇದೆ. ರಾಜ್ಯದ ವಿವಿಧ ಕಡೆಯಿಂದ ಕಲಾ ತಂಡಗಳು, ವಾದ್ಯ ತಂಡಗಳು, ಭಜನಾ ತಂಡಗಳು ಮತ್ತು 60ಕ್ಕೂ ಅಧಿಕ ಟ್ಯಾಬ್ಲೋಗಳು ಭಾಗವಹಿಸಲಿವೆ. ಸರ್ಕಾರದ ನಿರ್ದೇಶನ ಪಾಲಿಸಿಕೊಂಡು ಮೆರವಣಿಗೆ ಸುಸೂತ್ರವಾಗಿ ನಡೆಸಲು ಸರ್ವರೂ ಸಹಕರಿಸಬೇಕು ಎಂದು ಪದ್ಮರಾಜ್ ಪೂಜಾರಿ ಮನವಿ ಮಾಡಿದರು. ನಗರ ಅಪರಾಧ ಮತ್ತು ಸಂಚಾರ ವಿಭಾಗದ ಪೊಲೀಸ್ ಆಯುಕ್ತ ರವಿಶಂಕರ್, ನಗರ ಕೇಂದ್ರ ಉಪವಿಭಾಗದ ಎಸಿಪಿ ಪ್ರತಾಪ್ ಸಿಂಗ್ ಥೋರಟ್, ನಗರ ಸಂಚಾರ ವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತೆ ನಜ್ಮಾ ಫಾರೂಕಿ ಮೆರವಣಿಗೆ ಸಾಗುವ ಹಾದಿಯಲ್ಲಿ ಪೊಲೀಸರು ತೆಗೆದುಕೊಂಡಿರುವ ಭದ್ರತಾ ವ್ಯವಸ್ಥೆಗಳ ಬಗ್ಗೆ ವಿವರಿಸಿದರು. ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷ ಎಚ್ ಜಯರಾಜ್ ಸೋಮಸುಂದರಂ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬರುವಂಥ ಜನರ ಒಂದು ಸಂಖ್ಯೆ ಪ್ರತಿ ವರ್ಷ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನೀವು ಈಗ ನಾವು 4 ಗಂಟೆಗೆ ಇಲ್ಲಿಂದ ಹೊರಡಬೇಕಾದ್ರೆ ನೀವು 2 ಗಂಟೆಯ ಮೊದಲೇ ಬರಬೇಕಾಗುತ್ತೆ. ನೀವು ಕೆಲಸಗಳನ್ನು ಈಗ ಒಂದು ದಿವಸ ನೀವು ಹೇಗೂ ಇಷ್ಟು ಕಷ್ಟಪಟ್ಟು ಎಲ್ಲ ಏನು ಆ ಲಾರಿದ್ದು ಟ್ರಕ್ಗಳನ್ನೆಲ್ಲ ಮೊದಲೇ ನೀವು ತಗೊಂಡು ಬಂದಿರ್ತೀರಿ. ಅದರ ಕೆಲಸಗಳನ್ನು ಸ್ವಲ್ಪ ಬೇಗನೆ ಪೂರೈಸ್ಕೊಂಡು ಅಕಸ್ಮಾತ್ ಆಗಲಿಲ್ಲ ಅಂದರೆ ನೀವು ಎಲ್ಲಿ ಬಂದು ಸೇರ್ತೀರಿ ಅಂಥ ಜಾಗದಲ್ಲೇ ನಿಲ್ಲಿಸಿ ಅಲ್ಲಿ ಕೆಲಸವನ್ನು ಮುಂದುವರಿಸುವಂಥದ್ದು. ಅದನ್ನು ಮಾಡಿದರೆ ಸಮಯಕ್ಕೆ ಸರಿಯಾಗಿ ನಮಗೆ ಹೊರಡಲಿಕ್ಕೆ ಸಹಾಯ ಆಗುತ್ತಂತ ಹೇಳುವಂಥದ್ದು.
ಇಲ್ಲಿ ಮಂಗಳೂರಲ್ಲಿ ನಿಲುಗಡೆ ಸ್ಥಳನೇ ಪಾರ್ಕಿಂಗ್ಗೆ ತುಂಬ ಇಕ್ಕಟ್ಟಿನ ಪರಿಸ್ಥಿತಿ. ಯಾರೇ ಆಗಲಿ ಬರಬೇಕು ಅಂದರೆ ಕಾರಲ್ಲೇ ಬರ್ತಾರೆ ಅಥವಾ ಬೈಕಲ್ಲಿ ಬರ್ತಾರೆ. ಈಗ ರೋಡಲ್ಲಿ ಪಾರ್ಕ್ ಮಾಡ್ಸೋಣ ಒಂದು ಕಡೆ ಅಂತ ಹೇಳಿದ್ರೆ, ಬಟ್ ಅಲ್ಲಿ ತೇರು ಮತ್ತು ಮೆರವಣಿಗೆ ಇರೋದ್ರಿಂದ ಅಲ್ಲಿ ನಾವು ನಿಷೇಧಿಸ್ತೀವಿ. ಸೊ ಅಲ್ಲಲ್ಲಿ ಎಲ್ಲಾಗುತ್ತೋ ಅಲ್ಲಿ ಈಗ ನಮ್ಮ ACP traffic ಅವರು ಆಲ್ರೆಡಿ ಸರ್ವೆ ಮಾಡಿ ಬಂದೋಬಸ್ತ್ ಮಾಡಿದ್ದಾರೆ. ಅವರು ತಮಗೆ ತಿಳಿಸ್ತಾರೆ. ಅವರು ಎಲ್ಲಿ ತಿಳಿಸ್ತಾರೋ ಅಲ್ಲಿ ದಯವಿಟ್ಟು ಮನವರಿಕೆ ಮಾಡಿಕೊಡ್ಬೇಕು ಪಬ್ಲಿಕ್ಕಿಗೆ. ಈ ಪಾರ್ಕಿಂಗು ಸ್ಥಳ ಅಂತ ಬೋರ್ಡ್ ಹಾಕಿ, ಅದು ಆ್ಯರೋ ಮಾರ್ಕ್ ಡೈರೆಕ್ಷನ್ ಬೋರ್ಡ್ ಹಾಕಿ ಅಲ್ಲಿ ಜಾಗ ಹಾಕಿದ್ರೆ ಅಲ್ಲಿ ಹೋಗಿ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ಕರೆಕ್ಟಾಗಿ ನಿಲುಗಡೆ ಮಾಡ್ತಾರೆ. ಬೇರೆ ಕಡೆ ದೊಡ್ಡ ದೊಡ್ಡ ಮೈದಾನ ಇರುತ್ತೆ, ಸ್ಕೂಲ್ ಮೈದಾನ ಇರುತ್ತೆ, ನಾವಲ್ಲಿ ಪಾರ್ಕಿಂಗ್ ಬೋರ್ಡ್ ಡೈರೆಕ್ಷನ್ ಬೋರ್ಡ್ ಹಾಕ್ಬಿಟ್ರೆ ಅಲ್ಲಿ ಪಾರ್ಕ್ ಮಾಡಿ ಬರ್ತಾರೆ. ಇದು ಸ್ವಲ್ಪ ಕೊರತೆ ಇರುತ್ತೆ. ಇದು ಆಲ್ರೆಡಿ ಗುರುತಿಸಿದ್ದೀವಿ. ದಯವಿಟ್ಟು ಅದಕ್ಕೆ ಫ್ಲೆಕ್ಸಸ್ ಹಾಕಿ ವ್ಯವಸ್ಥೆ ಮಾಡಿ. ಇಲ್ಲ ನಮ್ಮವರು ಪಾರ್ಕಿಂಗ್ ಇದು ಫ್ಲೆಕ್ಸಸ್ ವ್ಯವಸ್ಥೆ ಮಾಡ್ತಾರೆ.
ನಮಗೆ ನವರಾತ್ರಿ ಅಂದರೆ ಮೈಸೂರು ನಂತರ ಮಂಗಳೂರಿನಲ್ಲಿ ತುಂಬ ಅದ್ಧೂರಿಯಾಗಿ ನಡೆಯುವಂತಹ ಒಂದು ಹಬ್ಬ, ಒಂದು ಉತ್ಸವ. ಇದು ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ಪೊಲೀಸರೊಂದಿಗೆ ನಿಮ್ಮ ಸಹಕಾರ ಅತ್ಯವಶ್ಯಕ.
ಅದರಲ್ಲೂ ಹೆಚ್ಚಾಗಿ ಎಲ್ರಿಗೂ ಎದ್ದು ಕಾಣುವಂಥದ್ದು ಟ್ರಾಫಿಕ್ಕು, ಸಂಚಾರ, ಸ್ಮೂತ್ ಮೂಮೆಂಟ್. ಈ ಸಾಧ್ಯತೆಗಳನ್ನು ಕಡಿಮೆ ಮಾಡಿಸ್ಲಿಕ್ಕೆ ನಾವು ಸುಮಾರು 7ರಿಂದ 10 ಪಾರ್ಕಿಂಗ್ ಏರಿಯಾಸ್ ಐಡೆಂಟಿಫೈ ಮಾಡಿದ್ದೇವೆ. ಅದು ಕರಾವಳಿ ಮೈದಾನ, ಅಳಕೆ market, Urwa market, Urwa Canara school, Canara Dongrikeri school, Pompeii church, Durga Mahal hotel parking, Ullal nursing home ಖಾಸಗಿ ಪಾರ್ಕಿಂಗು, ಗೋಕರ್ಣನಾಥ ದೇವಸ್ಥಾನದಲ್ಲಿ ಇರುವಂತಹ ನಮ್ಮ ವಿಶೇಷ VIP parking, Kudroli Narayan college parking, BEM school parking, ಸರ್ಕಾರಿ ಹೆಣ್ಮಕ್ಕಳ ಪ್ರೌಢಶಾಲೆ ಹಾಗೂ ಹೋಟೆಲ್ ವಿಮಲೇಶ್ ಪಾರ್ಕಿಂಗ್.
ಈ ವರ್ಷ ಡಿಜೆಗೆ ಯಾವುದೇ ಅವಕಾಶ ಇಲ್ಲ, ಅದರಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ದಯವಿಟ್ಟು ಈ ವಿಷಯವನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಮತ್ತು ಪ್ರತಿಯೊಂದು ಟ್ಯಾಬ್ಲುಗೆ 2 ಸ್ಪೀಕರ್ಗೆ ಪರ್ಮಿಷನ್ ಇದೆ.